ಒಂದನೇ ರೌಂಡ್ ನಮ್ಮ ಸೈಯದನ, ನಾನು ಓದಿನಿ, ನೋಡಿ ಬರ್ರಿ ಯಾರು ಗೆಲ್ತಾರಂತ.
ಈಗ ನಮ್ಮ ಗಿಡ್ಡು ನಾನು ನಮ್ಮ ಗಿಡ್ಡ ಮತ್ತು ನಾ ಚಾಲೆಂಜ್ ಮಾಡಾಕತ್ತೀವಿ. ಇದ್ರೊಳಗೆ ಯಾರು ಗೆಲ್ತಾರ ನೋಡೋನು. ಎರಡು ಕಪ್ ಅದಾವ್ರಿ, ನೋಡೋಣ ಇದ್ರೊಳಗೆ ಯಾರು ಗೆಲ್ತೇವೆ. ಅಳಸಾಗ್ಯದಲ್ಲ ಗಿಡ್ಡ ಇದ್ರ ಏನು ಗಟ್ಟಿ ತರ್ಬೇಕಿಲ್ಲ.
ನಮ್ಮ ಸಯಾದನ ಉಲ್ಟಾ ಚಮಚ ಹಿಡಿದು ತಿಂತಾನ ನೋಡ್ರಿ.
ನಾನು ಉಲ್ಟಾನ ಹಿಡ್ದೀನಿ.
ನಮ್ಮ ಗಿಡ ಮತ್ತೆ
ಈಗ ಆಶಿಮ್ ಚಾಲೆಂಜ್ ಮಾಡಕತ್ತೀವಿ. ಇವನ ಹೆಸರು ಪಯ್ಯಾಜ, ನನ್ನ ಹೆಸರು ಸಂದೀಪ್. ಎರಡನೇ ರೌಂಡ್ ಯಾರು ಗೆಲ್ತಾರೋ ನೋಡು ಬರ್ರಿ.
ಇದು ಐಸ್ ಕ್ರೀಮ್ ಚಾಲೆಂಜ್. ಇದ್ರೊಳಗೆ ಯಾರ್ಯಾರು ಅದಾರಪ್ಪ ಅಂತಂದ್ರ ಫಯಾಜ್ ಮತ್ತು ಗಿಡ್ಡ. ಇದ್ರೊಳಗೆ ಯಾರು ಗೆಲ್ತಾರ ನೋಡೋನು. ಒಂದನೇ ರೌಂಡ್ ಇದು, ಒಂದನೇ ರೌಂಡ್ ಅಲ್ಲ ಎರಡನೇ ರೌಂಡ್ ಇದು. ಎರಡನೇ ರೌಂಡ್ ಒಳಗೆ ನಮ್ ಗಿಡ್ಡ ಹತ್ರ ಕತ್ತರಿಸಿ ಹೊಡ್ಯಾಕತ್ತಾನ.
ಬಾಬಾ ಬಾಬಾ ಗಡ್ಡಿ ಹೊಡ್ರಿ.
ತಾಗಿಂದ ಬೀಳುತ್ತ ತಾಗಿಂದ ಬೀಳುತ್ತದ.
ನಮ್ಮ ಗಿಡ್ ನೋಡ್ರಿ, ಗಿಡ್ಡ ಆ ಕಡೆ ಈ ಕಡೆ ನೋಡ್ಬಾರ್ದು. ಸೌಕಾಸ್ ಸೌಕಾಸ್. ಓ ಪಯಾಜ್ ಒಂದು ಮುಗ್ಸಿ ನೋಡ್ರಿ.
ಒಂದನೇದು ಫಯಾಜ್ ಅವರು ತಿಂದ್ರು, ಎರಡನೇದು ಇನ್ನ ಗಿಡ್ಡ ಒಂದನೇದ ಒಂದನೇದೇ ತಿನ್ನಾಕತ್ತಿಲ್ಲ ನೀವು. ಈಗ ಗಿಡ್ಡ ನೋಡ್ರಿ ಇಲ್ಲಿ
ಅಡ್ಡಾಡಕತ್ತಾನ್ರಿ ಅವತ್ತಿನ. ನಮ್ಮ ಪಯಾಜ್ ಒಂದು ಮುಗ್ಸಿದ್ರು.
ಯಾರು ಗೆಲ್ತಾರ ನೋಡೋನು. ಬಡ ಬಡ ತಿನ್ಬೇಕು.
ಏ ನಮ್ ಗಿಡ್ನು ಒಂದು ಮುಗ್ಸಿದರಿ.
ನೆಕ್ಸ್ಟ್ ರೌಂಡ್ ಭಾಳ ಅದಾವ ಇನ್ನ. ಒಂದನೇದು ತಿಂದು ಆಗಿ ಮಾಡಿದ್ರು ಫಯಾಜ್ ಅವರು.
ಗಿಡ್ಡನು ಒಂದು ತಿನ್ಸಿದ ತಿಂದರಿ.
ಈಗ ಎರಡನೇದು ಎರಡನೇದು ಅವನು ಗಿಡ್ಡ ಒಂದ್ ತಿಂದಪ್ಪ.
ಏ ಕೈ ಹಾಕ.
ಕೈ ಹಾಕೋದಾ ಗಿಡ್ಡ?
ನಮ್ ಗಿಡ್ ನೋಡ್ರಿ ಅನ್ನ ಸರ್ ತಿನ್ನಕ್ ತಿನ್ನತ್ತನ್ರಿ.
ಇಲ್ಲಿ ನೋಡ್ರಿ ನಮ್ ಗಿಡ್ಡ ಕೈ ಹಾಕಿ ಹೊಡ್ಯಾಕತ್ತಾರ್ರಿ. ಚಮಚ ಒಕ್ಕಾಟ್ಕಿಸಿ ಕೈ ಹಾಕಿ ಹೊಡ್ಯಾಕತ್ತಾರ್ರಿ ಇವ.
ಅವ ಅವನಿಗೆ ಗೆಲ್ಲದೈತ್ರಿ, ಆದ್ರ ನಮ್ ಪಯಾಜ್ಗೆಲ್ಲ ಕೊಡತ್ತಿಲ್ರಿ ಅವನಿಗೆ.
ಅದು ಅದು ತುಪ್ಪ ಕೊಡ್ತಾರಲ್ರಿ, ತುಪ್ಪ ಅದು ಏನ್ ತೂಕ ಮಾಡ್ತಾರಲ್ಲ ಹಂಗ ಬೆಣ್ಣಿ ಹಂಗ ತೂಕ ಮಾಡ್ದ ಮಾಡಕ ಹಂಗೆ ಜಡಾಕತ್ತಾನ ಇವ.
ಓ ನಮ್ ಪಯಾಜ್ ಒಂದ್ ಎಲ್ಲಾ ತಿಂದಾರಿ ಎರಡು.
ನಮ್ಮ ಫಯಾಜ್ ಅವರು ವಿನ್ ಆದ್ರು,
ಏ ಬಾಯ್.
ಫಯಾಜ್ ಅವರು ವಿನ್ ಆದ್ರ ಆ ಗಿಡ್ಡ.
ಹಲೋ ಗೈಸ್, ಇದು ಮೂರನೇ ರೌಂಡ್ ರೀ. ನಾನು ಮತ್ ನಮ್ ಸಚಿನ್ ಅದೀವ್ರಿ. ಐಸ್ ಕ್ರೀಮ್ ಚಾಲೆಂಜ್ ಇದ್ರಾಗ ಯಾರು ಗೆಲ್ತಾರ ನೋಡುಮ್ರಿ. ಸ್ಟಾರ್ಟ್.
ಸಚಿನ್ ಅವರು ಅವ್ರ ದಮ್ ಅದಾರ್ರಿ. ಇಬ್ರು ಅತಿ ಆಳ್ ಅವರೇ ಅದಾರ್ರಿ ಐಸ್ ಕ್ರೀಮ್ ಚಾಲೆಂಜ್ ಒಳಗ. ನಗಬ್ಯಾಡ್ರಿ, ಬರೀ ಐಸ್ ಕ್ರೀಮ್ ತಿನ್ಬೇಕು ನೀವು, ಬರೀ ನಕ್ಕೋತ ಕೂತ್ರ ಕೆಲ್ಸ ಆಗಲ್ಲ. ಅವ ಸಚಿನ್ ಒಮ್ಮೆ ಬಾಯ ಹಾಕೊಂಡಪ್ಪ.
ಅದು ಮುಗ್ಸಿನ್ರಿ.
ಮುನ್ನಾ ಅವರು ಮುನ್ನಾ ಅವರು ಫಾರ್ಮ್ನಾಗ ಅದಾರ್ರಿ. ಅವರು ಫಾರ್ಮ್ನಾಗ ನೋಡ್ರಿ ಇಲ್ಲಿ ಐಸ್ ಕ್ರೀಮ್ ಹೆಂಗ್ ತಿಂತಾರ ಇಲ್ಲಿ ಬೇಕಾರಿ. ಇದು ಫಸ್ಟ್ ಮ್ಯಾಚ್ ಒಳಗೆ ಬಂದಾನ್ರಿ ಇವ ಸಚಿನ್ ಅವರು. ಇದು ಕಂಟಿನ್ಯೂ ಇದ್ದಿರ್ತದ, ನಮ್ ಕೂಡ ಬೀಳ್ತದ ಇದು ಮ್ಯಾಚ್.
ಬಾ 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 ಬಾ, ವಿನ್ ಹತ್ರ ಆದ್ರು ಮುನ್ನಾ ಅವರೇ ಗೆದ್ರಪ್ಪ, ಸಚಿನ್ ಅವರು ಸೋತ್ರು. ಈಗ ನಿಮ್ಮ ಗೆದ್ದಿದ್ದಕ್ಕೆ ಏನು ಖುಷಿ ಅಂತೀರಿ? ಏನು ಖುಷಿ ಪಡ್ತೀರಿ? ಪ್ರತಿ ಚಾಲೆಂಜ್ ಒಳಗೆ ಗೆಲ್ತಾ ಇರ್ತೀರಿ, ಅದಕ್ಕೆ ಏನಂತ ಹೇಳ್ತೀರಿ ನೀವು?
ನಾ ಪ್ರತಿ ಚಾಲೆಂಜ್ ಗೆಲ್ತೀನಿ ಆದ್ರ ನಮ್ಮ ಸೈಯದಣ್ಣ ನಮ್ಮ ಸೈಯದಣ್ಣ ಇದ್ದಾಗೂ ಗೆಲ್ತೀನಿ ರೀ. ಆದ್ರ ಒಂದೊಂದ್ಸಲಿ ಏನಾಗ್ತದ್ರಿ, ಗೆಲ್ಲೋದಿಲ್ರಿ.
ಹಾಂ,
ಇವತ್ತು ನಮ್ಮ ಸಚಿನ್ ಜೊತೆ ಗೆದ್ದೀನ್ರಿ ನಾ. ಭಾಳ ಖುಷಿ ಆಗಕತ್ತೈತ್ರಿ ಗೆದ್ದಿದ್ದಕ್ಕ.
ಇಬ್ರು ಅವರೇ ಅದಾರ ಇವರು.